Hi everyone, good morning, ಶುಭೋದಯ. Welcome back to my YouTube channel. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡಿದ್ದೀನಿ. ಇವತ್ತು ಬೆಳಗ್ಗೆನೆ ಬೇಗ ಎದ್ದು ಸ್ನಾನ ಮಾಡಿ ಎಲ್ಲ ಮುಗೀತು. ಈಗ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ಕೋತೀನಿ. ಮೊದಲಿಗೆ ಇವತ್ತು ಬೆಂಡೆಕಾಯಿ ಫ್ರೈ, ಬೆಂಡೆಕಾಯಿ ಪಲ್ಯ ಅಂತೀವಲ್ಲ, ಅದನ್ನು ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಫಸ್ಟು ಬೆಂಡೆಕಾಯಿನ ಚೆನ್ನಾಗಿ ಎಣ್ಣೆ ಹಾಕಿ ಹುರ್ಕೋಬೇಕು. ತುಂಬ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಡಿ. ಅಟ್ಲೀಸ್ಟ್ ನಾನು ಈಗ ಕಟ್ ಮಾಡ್ಕೊಂಡಿದ್ದೀನಲ್ಲ, ಈ ಸೈಜಲ್ಲಿ ಕಟ್ ಮಾಡಿಕೊಂಡ್ರೆ ಒಂದಕ್ಕೊಂದು ಅಂಟ್ಕೊಳ್ಳಲ್ಲ, ಬಿಡಿ ಬಿಡಿಯಾಗಿರುತ್ತೆ. ಸೊ ಈ ಥರ ಕಟ್ ಮಾಡಿಕೊಂಡು ಎರಡೆರಡು ನಿಮಿಷ ಬಿಟ್ಟು ಈ ಥರ ಕೈ ಆಡಿಸ್ತಾ ಇರಿ. ಸೊ ಆವಾಗ ಚೆನ್ನಾಗಿ ಫ್ರೈ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಹೀಗೆ ಬೆಂಡೆಕಾಯಿ ಪಲ್ಯಕ್ಕೆ ಬೆಂಡೆಕಾಯಿನ ಚೆನ್ನಾಗಿ ಹುರ್ಕೊಂಡು ತೆಗೆದಿಟ್ಕೊಂಬಿಡೋಣ ಒಂದು ಸೈಡು. ಇದಕ್ಕೂ ಇನ್ನೊಂದು, ಈಗ ಹುರ್ಕೊಳ್ಳುವಾಗ ನಾವು ಹೇಗೆ ಎಣ್ಣೆ ಹಾಕ್ತೀವಲ್ಲ, ಅದೇ ರೀತಿಯಲ್ಲಿ ಇದಕ್ಕೆ ಇನ್ನೊಂದು ಪದಾರ್ಥನ ಆ್ಯಡ್ ಮಾಡಿ ನಾವು ಹುರ್ಕೊಂಡ್ರೆ ಸ್ಟಿಕ್ಕಿ ಸ್ಟಿಕ್ಕಿ ಥರ ಲೋಳೆ ಲೋಳೆ ಅಂತಾರಲ್ಲ, ಅದೇನೂ ಬರಲ್ಲ. ಅದು ಏನಂದರೆ ಸ್ವಲ್ಪ ಉಪ್ಪು, ಉಪ್ಪನ್ನು ಈ ಥರ ಹಾಕಿ ನೋಡಿ, ಹೀಗೆ ಹಾಕಿ ಸ್ವಲ್ಪ ಉಪ್ಪನ್ನ ಹಾಕಿ ಮತ್ತು ಎಣ್ಣೆ ಜೊತೆಗೆ ಉಪ್ಪು ಹಾಕಿ ಫ್ರೈ ಮಾಡಿದ್ರೆ ಸ್ಟಿಕ್ಕಿ ಸ್ಟಿಕ್ಕಿ ಬರಲ್ಲ. ನೋಡಿ, ಈ ಥರ ಬಿಡಿ ಬಿಡಿಯಾಗೇ ಇರುತ್ತೆ. ನೀವು ಬೇಕಾದ್ರೆ ಟೆಸ್ಟ್ ಮಾಡಿ ನೋಡಿ, ಉಪ್ಪು ಹಾಕ್ಕೊಳ್ದೆ ಹುರಿದ್ರೆ ಅದೆಲ್ಲ ಫುಲ್ಲು ಸ್ಪೂನೆಲ್ಲ ಆಗಿಬಿಡುತ್ತೆ, ಆ ಥರ ಅಂಟ್ಕೊಂಡಂಗೆ ಆಗುತ್ತೆ. ಆಮೇಲೆ ದೊಡ್ಡದಾಗಿ ಕಟ್ ಮಾಡ್ಕೊಂಡಿರೋದನ್ನು ಬೆನಿಫಿಟ್ಟೇನೆ. ದೊಡ್ಡದಾಗಿ ಕಟ್ ಮಾಡಿಕೊಂಡು ಉಪ್ಪು ಹಾಕಿ, ಕೆಲವರು ನಿಂಬೆಹಣ್ಣು ಬಳಸ್ತಾರೆ, ನಿಂಬೆಹಣ್ಣಿನ ರಸ ಬಳಸ್ತಾರೆ. ಸೊ ನಿಂಬೆಹಣ್ಣಿನ ರಸನೂ ಹಾಕ್ತಾರೆ, ಕೆಲವರು ಉಪ್ಪು ಹಾಕ್ತಾರೆ. ಬೆಟರು ಉಪ್ಪನ್ನು ಹಾಕಿ ಹುರ್ಕೊಳ್ಳೋದು. ನೆಕ್ಸ್ಟು ಅದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸು ಈರುಳ್ಳಿ, ಒಂದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ ಸಣ್ಣದಾಗಿ ಹೆಚ್ಕೊಂಡಿರೋದು. ನೆಕ್ಸ್ಟು ಟೊಮ್ಯಾಟೊ, ಒಂದು ಟೊಮ್ಯಾಟೊ ತೊಗೊಂಡಿದ್ದೀನಿ, ಮನೇಲಿ ಫಾರಮ್ ಟೊಮೊಟೊ ಇತ್ತು ಅದನ್ನೇ ತೊಗೊಂಡಿದ್ದೀನಿ. ನೆಕ್ಸ್ಟು ಕರಿಬೇವು, ಕರಿಬೇವು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದಂತ ನಿಮ್ಮೆಲ್ರಿಗೂ ಗೊತ್ತು. ರುಚಿಗೆ ತಕ್ಕಷ್ಟು ಉಪ್ಪು. ನೆಕ್ಸ್ಟು ಸಕ್ಕರೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಕ್ಕರೆ ಆ್ಯಡ್ ಮಾಡಿದ್ರೆ ಚೆನ್ನಾಗಿರುತ್ತೆ. ನೆಕ್ಸ್ಟು ಖಾರಕ್ಕೆ ಖಾರದ ಪುಡಿ, ಒಂದು ಚಿಟಿಗೆ ಅರಿಶಿನ ಪುಡಿ. ನೆಕ್ಸ್ಟು ಲಾಸ್ಟ್ ಕೊತ್ತಂಬರಿ ಸೊಪ್ಪು. ಮೇಯ್ನ್ ಐಟಮ್ ಬೆಂಡೆಕಾಯಿ ಹುರಿದಿಟ್ಕೊಂಡಿರೋಂಥದ್ದು ಬೇಕು. ಇಷ್ಟೆಲ್ಲನೂ ಬೆಂಡೆಕಾಯಿ ಪಲ್ಯ. ಈಗ ರೆಸಿಪಿ ಸ್ಟಾರ್ಟ್ ಮಾಡೋಣ. ಫಸ್ಟು ಗ್ಯಾಸ್ ಹಚ್ಕೊಳ್ಳೋಣ. ಗ್ಯಾಸ್ ಹಚ್ಕೊಂಡು ಬಾಂಡಲಿ ಬಾಣಲಿನ ಇಟ್ಕೊಳ್ಳೋಣ. ಅದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕೋಣ. ಜಾಸ್ತಿ ಎಣ್ಣೆ ಹಾಕೋದು ಬೇಡ, ಏಕೆಂದರೆ ಆಲ್ರೆಡಿ ನಾವು ಫ್ರೈ ಮಾಡುವಾಗ ಎಣ್ಣೆ ಹಾಕ್ಕೊಂಡಿದ್ದೀವಿ, ಅದು ಎಣ್ಣೆ ಅಂಶ ಇರುತ್ತೆ. ಸೊ ಒಂದು ಟೂ ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಎಣ್ಣೆ ಕಾದ ನಂತರ ಸಾಸಿವೆ, ಸಾಸಿವೆ ಚಟಪಟ ಸಿಡಿಬೇಕು. ಚಟಪಟ ಸಿಡಿತಿದ್ದಂಗೆ ನೆಕ್ಸ್ಟು ನಾವು ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆ ಡೈಜೆಷನ್ಗೆ ತುಂಬ ಒಳ್ಳೆಯದು. ಎಲ್ಲ ಅಡುಗೆಗೂ ಡಿ ಜೀರಿಗೆ ಉಪಯೋಗಿಸ್ಬೇಕು. ತುಂಬ ಟೇಸ್ಟ್ಗೂ ಚೆನ್ನಾಗಿರುತ್ತೆ, ಡೈಜೆಷನ್ಗೂ ಒಳ್ಳೆಯದು. ನೆಕ್ಸ್ಟು ಒಂದು ಎಂಟರಿಂದ ಹತ್ತು ಎಲೆ ಕರಿಬೇವಿನ ಸೊಪ್ಪು. ಅದು ಫ್ರೈ ಆಗಿರುತ್ತಲ್ಲ, ಸೊ ಕರಿಬೇವನ್ನ ಎಸಿಬೇಡಿ, ತಿನ್ನಿ, ಅದು ಕೂದಲಿಗೆ ತುಂಬ ಒಳ್ಳೆಯದು. ಅದಾದ ಮೇಲೆ ಮೊದಲಿಗೆ ಕಟ್ ಮಾಡ್ಕೊಂಡಿದ್ದಂಥ ಎರಡು ಈರುಳ್ಳಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಎರಡು ಈರುಳ್ಳಿನ ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡೋಣ. ಅದು ಹಸಿ ವಾಸನೆ ಹೋಗಿ ಗೋಲ್ಡನ್ ಕಲರ್ ತಿರ್ಗೋವರೆಗೂ ಫ್ರೈ ಮಾಡೋಣ. ಗೋಲ್ಡನ್ ಕಲರ್ ತಿರುಗಿದ್ರೇ ಅದರದ್ದು ಹಸಿ ವಾಸನೆ ಹೋಗಿದೆ ಅಂತ ಗೊತ್ತಾಗೋದು. ಇಲ್ಲಾಂದರೆ ಹಸಿ ವಾಸನೆ ಇದ್ದರೆ ತಿನ್ನೋಕ್ಕೆ ಅಷ್ಟು ರುಚಿಯಾಗಿರಲ್ಲ. ನೆಕ್ಸ್ಟು ಅದಕ್ಕೆ ಒಂದು ಟೊಮ್ಯಾಟೊ ಕಟ್ ಮಾಡ್ಕೊಂಡಿದ್ವಲ್ಲ ಸಣ್ಣದಾಗಿ, ಅದನ್ನು ಆ್ಯಡ್ ಮಾಡೋಣ. ಆ್ಯಡ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಬಿಟ್ಕೋಬೇಕು. ನಿಮಗೆ ಆಮೇಲೆ ಗೊತ್ತಾಗುತ್ತೆ, ಈಗ ಹುರಿತಾ ಇರೋದಕ್ಕೂ ಆಮೇಲೆ ಹುರಿದ ಮೇಲೆ ಬ ಆಗೋ ಡಿಫ್ರೆನ್ಸು ಗೊತ್ತಾಗುತ್ತೆ. ಸೊ ಅದಕ್ಕೆ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಈ ಥರ ಎಣ್ಣೆ ಸಪ್ರೇಟ್ ಆಗಬೇಕು. ಆಮೇಲೆ ಒಂದು ಚಿಟಿಕೆ ಅರಿಶಿನ ಪುಡಿ, ಖಾರಕ್ಕೆ ಖಾರದ ಪುಡಿ, ನಿಮಗೆ ಖಾರ ನಿಮ್ಮ ಮನೇಲಿ ಹೇಗೆ ತಿಂತೀರ ಅದ್ರ ತಕ್ಕನಂಗೆ ಹಾಕ್ಕೋಬೋದು. ಉಪ್ಪು ಉಪ್ಪು ಫಸ್ಟೇ ಹುರಿಯೋಕ್ಕೂ ಹಾಕಿ ಹಾಕ್ಕೊಂಡಿರ್ತೀವಲ್ಲ, ಸೊ ನೆನ್ಪಿಟ್ಕೊಳ್ಳಿ. ಈಗ ಸ್ವಲ್ಪ ಉಪ್ಪು ಕಡಿಮೆನೇ ಹಾಕ್ಕೊಳ್ಳೋಣ, because already ಹುರಿಯೋಕೆ ಹಾಕ್ಕೊಂಡಿದ್ದೀವಿ. ನೆಕ್ಸ್ಟು ಸಕ್ಕರೆ, ಒಂದು ಅರ್ಧ ಸ್ಪೂನು ಸಕ್ಕರೆ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ತಾಳಿಸ್ಕೋಬೇಕು. ಎಷ್ಟು ಚೆನ್ನಾಗಿ ತಾಳಿಸ್ಕೋತೀವಲ್ಲ ಆವಾಗ ರುಚಿ ಅಷ್ಟೇ ಚೆನ್ನಾಗಿರುತ್ತೆ. ಹಸಿ ಬಿಸಿ ಮಾಡಬಾರ್ದು ಯಾವುದೇ ಅಡುಗೆ ಆದರೂ. ಮೇಯ್ನ್ ಅಡುಗೆ ಮಾಡೋಕ್ಕೆ ತಾಳ್ಮೆ ಇರಬೇಕು. ನೋಡಿ, ಈ ಥರ ಚೆನ್ನಾಗಿ ಕುದ್ದು ಎಣ್ಣೆ ಸಪ್ರೇಟ್ ಆಗಿದೆಯಲ್ಲ, ಈ ಥರ ಆಗೋವರೆಗೂ ಹುರ್ಕೋಬೇಕು. ನೆಕ್ಸ್ಟು ಅದಕ್ಕೆ ಹುರಿದಿರೋಂಥ ಬೆಂಡೆಕಾಯಿನ ಹಾಕಿ ಜಸ್ಟ್ ಮಿಕ್ಸ್ ಕೊಡಿ. ಯಾಕಂದರೆ ಎಲ್ಲ ಹುರಿದಿದ್ದೀವಿ, ಜಾಸ್ತಿ ಕಲಿಸ್ಬೇಕು ಹುರಿಬೇಕು ಮತ್ತು ಅನ್ನೋಂಥದ್ದೇನಿಲ್ಲ. ಬೆಂಡೆಕಾಯಿನೂ ಆಲ್ರೆಡಿ ಚೆನ್ನಾಗಿ ಹುರ್ಕೊಂಡಿದ್ದೀವಿ, ಗೊಜ್ಜನ್ನು ತಾಳಿಸ್ಕೊಂಡಿದ್ದೀವಿ. ಸೊ ಈ ಥರ ಜಸ್ಟ್ ಮಿಕ್ಸ್ ಕೊಟ್ಟರೆ, ಗೊಜ್ಜಿಗೆ ಹೊಂದ್ಕೊಳ್ಳೋ ಥರ ಮಿಕ್ಸ್ ಕೊಟ್ಟರೆ ಸಾಕು. ಇದನ್ನು ಈಗ ಒಂದು ಬೌಲಿಗೆ ಹಾಕೊಂಬಿಡೋಣ. ಅದಕ್ಕೆ ಕೊನೆಗೆ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿದ್ರೆ ಬೆಂಡೆಕಾಯಿ ಫ್ರೈ, ಬೆಂಡೆಕಾಯಿ ಪಲ್ಯ ರೊಟ್ಟಿ ಜೊತೆ, ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಬೆಂಡೆಕಾಯಿ ನೆನಪಿನ ಶಕ್ತಿ ಜಾಸ್ತಿ ಮಾಡುತ್ತೆ. ಸೊ ಮಕ್ಕಳಿಗೆ ಕೊಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದು. ನನ್ನ ಮಗ ಇದನ್ನು ನೋಡಿ ಇವತ್ತು ಅವನೂ ಬೆಂಡೆಕಾಯಿ ಬೇಕು ಅಂದ. ಬಟ್ ಅವ್ನಿಗೆ ಇಷ್ಟೊಂದು ಎಲ್ಲ ಹಾಕಿ ಕೊಡಲ್ಲ, ಜಸ್ಟ್ ಫಸ್ಟೇ ಹುರಿದಿಟ್ಕೊಂಡಿರ್ತೀನಲ್ಲ ಉಪ್ಪು ಮತ್ತು ಎಣ್ಣೆ ಹಾಕಿ ಅದನ್ನು ಹಾಕಿ ಕಳಿಸಿದ್ದೀನಿ ಇವತ್ತು ಬಾಕ್ಸಿಗೆ. ಇಷ್ಟಪಟ್ಕೊಂಡು ತಿಂತಾನೆ ಅವ್ನು. ಚಪಾತಿ ಮತ್ತು ಬೆಂಡೆಕಾಯಿ ಫ್ರೈ ತೊಗೊಂಡೋಗಿದ್ದಾನೆ. ಸೊ ನೋಡಿ, ಹೀಗೆ ಬೆಂಡೆಕಾಯಿ ಪಲ್ಯ ರೆಡಿಯಾಗಿದೆ. ಇದನ್ನು ಈಗ ರೆಡಿ ಮಾಡೋಣ. ಇವತ್ತಿನ ಬ್ರೇಕ್ಫಾಸ್ಟ್ ಚಪಾತಿ, ತೊಗರಿಕಾಳು ಗ್ರೇವಿ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಬೆಂಡೆಕಾಯಿ ಪಲ್ಯ ಜೊತೆಗೆ ಸ್ವಲ್ಪ ಸಲಾಡ್ ಇಟ್ಟಿದ್ದೀನಿ, ಸೌತೆಕಾಯಿ, ಕುಕ್ಕುಂಬರ್ ಮತ್ತು ಆನಿಯನ್. ಬೆಳಗಿನ ಬ್ರೇಕ್ಫಾಸ್ಟು ಹೆಲ್ದಿಯಾಗಿದ್ದರೆ ದಿನವಿಡೀ ಹೆಲ್ದಿ ಇರುತ್ತೆ ಅನ್ನೋದು ಮಾತು. ಸೊ ಈ ಥರ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಈಗ ಇದನ್ನು ಹಸ್ಬೆಂಡ್ಗೆ ಸರ್ವ್ ಮಾಡ್ತೀನಿ, ಅವರು ತಿಂತಾರೆ ಇಷ್ಟಪಟ್ಕೊಂಡು. ಸೊ ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬಾಯ್.